ಹಾಗಾಗಿ ಇವತ್ತು ಏನು ಮಿಸ್ಡ್ ಕಾಲ್ ಅಭಿಯಾನ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದಲ್ಲಿ ನಾವು ಅಲ್ಲೊಂದು ಟಾಲ್ ಮಾಡಿದ್ದೀವಿ, ನೋಡಿರ್ಬೇಕು ನೀವು. ಅದು ಪ್ರತಿಯೊಂದು ಹೋಬಳಿ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇಟ್ಟು ಪ್ರತಿಯೊಬ್ಬರನ್ನು ಕೂಡ ನಾವು ಮೆಂಬರ್ಶಿಪ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಅಣ್ಣನ ಆಸೆ. ಹಾಗಾಗಿ ನಾವು ಕೂಡ ಅತಿ ಹೆಚ್ಚಿನ ಒಂದು ನೋಂದಣಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ನಾನು ಅಣ್ಣನವರಿಗೆ ಕೊಡ್ತೇನೆ. ಮೊನ್ನೆ ತಾನೇ ಈ ಕ್ಷೇತ್ರದ ಶಾಸಕರು ಹೇಳ್ತಾ ಇದ್ರು, ನಮ್ಮ ಕ್ಷೇತ್ರದಲ್ಲಿ 1500ರಿಂದ 2000ದವರೆಗೂ ಕೊರೆದ್ರೆ ಬೋರಲ್ಲಿ ಬೋರ್ ಕೊರೆದ್ರೆ ನಮ್ಮ ನೀರೇ ಸಿಕ್ಕಲ್ಲ ಅಂತ. ನಾನು ಅನ್ಕರು 1500 ಕೊರೆದಿರೋದು ನಾನು ಎಲ್ಲೂ ನೋಡೇ ಇಲ್ಲ ಅಣ್ಣ. 1100 ಅಡಿ ಕೊರೆದಿರೋದು ನೋಡಿದ್ದೀನಿ ನಾನು, 1100 ಅಡಿ. ಅಲ್ಲಿಗೆ ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೆ ಎಷ್ಟು ಜಾಗೃತಿ ಇದೆ, ಅವ್ರಿಗೆ ಏನು ವಿಷಯ ತಿಳ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಈ ಇದರಲ್ಲಿ ಗೊತ್ತಾಗುತ್ತೆ. ವಿಧಾನಸೌಧದಲ್ಲಿ ಮಾತಾಡ್ತಾರೆ ಅದನ್ನ. 1500ರಿಂದ 2000 ಅಡಿವರೆಗೂ ನೀರು ಸಿಕ್ಕಲ್ಲ, ಅದಕ್ಕೋಸ್ಕರ ನಾವು ವಾಟರ್ ರೀಚಾರ್ಜ್ ಮಾಡೋದಕ್ಕೋಸ್ಕರ ವೃಷಭಾವತಿ ನೀರನ್ನ ನಾವಿಲ್ಲಿ ತರ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ KC valley ಇರ್ಬೋದು, HN valley ಇರ್ಬೋದು, ಅವರು ಅನುಭವಿಸ್ತಕ್ಕಂಥ ಕಷ್ಟಗಳನ್ನು ಹೇಳಿದ್ದಾರೆ. ಈಗಾಗಲೇ ನಮ್ಮ ಹರ್ಷ ಅವರು ಆಂಜನೇಯ ರೆಡ್ಡಿ ಅವ್ರನ್ನ ಕರ್ಕೊಂಬಂದು ನಮ್ಮ ಈ ಕೃಷ್ಣನವರ ಜೊತೆಯಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಬಗ್ಗೆ ಅದು ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸವನ್ನ ಈಗಾಗಲೇ ಕೂಡ ನಾವು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಇಬ್ಬರು ಸೈಂಟಿಸ್ಟ್ಗಳನ್ನ ಕರೆಸಿ ಅವರು ಹೇಳ್ತಕ್ಕಂಥ ಮಾತುಗಳನ್ನು ಕೂಡ ನಾವು ಕೇಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಇಷ್ಟು ಮಾತ್ರ ಹೇಳ್ತೀವಿ, ನಿಖಿಲ್ ಕುಮಾರಣ್ಣ ಬಂದು ಇಲ್ಲಿ ನಿಂತ್ಕೊಂತಾರೆ, ಕುಮಾರಣ್ಣ ಬಂದು ನಿಂತ್ಕೊಂತಾರೆ, ಯಾವುದೇ ಕಾರಣಕ್ಕೂ ವೃಷಭಾವತಿ ನೀರನ್ನ ನಾವು ನೆಲಮಂಗಲಕ್ಕೆ ಹರ್ಸಕ್ ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲರೂ ಕೂಡ ಸರಿ ನಾವಿವತ್ತು ಕೆಲಸವನ್ನ ಮಾಡಬೇಕಾಗಿದೆ. ಪ್ರತಿಯೊಂದು ಹಳ್ಳಿಗಳಲ್ಲಿ ಇವತ್ತು ಎಲ್ಲೆಲ್ಲಿ ಅವರು ಪೈಪ್ಲೈನ್ ಆಗ್ತಾ ಇದ್ದಾರೆ, ಅಲ್ಲಿ ಪ್ರತಿಯೊಂದು 69 ಕೆರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. 69 ಕೆರೆಗಳಲ್ಲಿ ನಾವು ಯಾವ ರೀತಿ ಯಾವುದೇ ಕಾರಣಕ್ಕೂ ಕೂಡ ಪೈಪ್ಲೈನ್ ಕೂಡ ಹದ್ದದಕ್ಕೆ ಬಿಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆ ಜೊತೆಯಲ್ಲಿ ನಮ್ಮ ಅಧ್ಯಕ್ಷರು, ನಮ್ಮ ಜಿ ಕೃಷ್ಣಣ್ಣನವರು, ಹರ್ಷ ಅವರು ಎಲ್ಲರೂ ಕೂಡ ನಾವು ಸೇರಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಆ ಜಾಗಕ್ಕೆ ಭೇಟಿಯನ್ನು ಕೊಟ್ಟು ಏನು ಪೈಪ್ಲೈನ್ ಆಗ್ತಾ ಇದ್ರೆ ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ಇದ್ರ ಜೊತೆಲಿ ಇಷ್ಟಪಡ್ತೇನೆ. ಆಸ್ಪತ್ರೆ ಬಗ್ಗೆ 4 ಎಕರೆ 27 ಕುಂಟೆ ಜಮೀನನ್ನ ಮೈಲ್ನಳ್ಳಿಯಲ್ಲಿ ನಾನು ಗ್ರಾಂಟ್ ಮಾಡಿದ್ದೆ. ಶ್ರೀನಿವಾಸ್ ಅಂತ DC ಅವರಿದ್ರು. 4 ಎಕರೆ 27 ಕುಂಟೆ ಜಮೀನನ್ನ ಸ್ಯಾಂಕ್ಷನ್ ಮಾಡಿಸಿ ನೆಲಮಂಗಲಕ್ಕೆ ಜನರಲ್ ಹಾಸ್ಪಿಟಲ್ ಅನ್ನ ಅಲ್ಲಿ ಕಟ್ತಕ್ಕಂಥ ಕೆಲಸ ಮಾಡೋಣ.
ಏನು ಇಲ್ಲಿರ್ತಕ್ಕಂಥ ಮೇನ್ ಹಾಸ್ಪಿಟ್ಲ್ ಏನಿದೆ ನೆಲಮಂಗಲದಲ್ಲಿ, ಅದು ಹೆರಿಗೆ ಆಸ್ಪತ್ರೆಯನ್ನು ಮಾಡೋಣ ಅಂತಕ್ಕಂಥ ಒಂದು ಯೋಚನೆ ಮಾಡಿ ನಾವು ಅಲ್ಲಿ ಜಾಗವನ್ನು ಆಸ್ಪತ್ರೆಗೆ ಕೊಡಿಸಿದ್ವಿ. ಇವತ್ತು ಇವರು ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿ ಮಾಡಲ್ಲ, ನಾವು ಮಾಡೋದು ಬೇಗೂರಿನಲ್ಲಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ಬೇಗೂರು ಮೆಂಬರ್ಗಳು ಎಲ್ಲರೂ ಸೇರಿ ಅಲ್ಲಿ ಗಣೇಶ್ ಇರ್ಬೋದು, ನಮ್ಮ ಮುನಿಯಪ್ಪ ಅವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಸೇರಿ ಆ ಜಾಗವನ್ನ ತಪೋವನ ಅಂತಕ್ಕಂಥ ಒಂದು ನಿರ್ಮಾಣ ಮಾಡಿ ಏನು ಧರ್ಮಸ್ಥಳದ ಹೆಗ್ಗಡೆಯವ್ರನ್ನ ಕರ್ಕೊಂಬಂದು ಪೂಜೆ ಮಾಡಿಸಿ ನೀವು ಕೆಲಸ ಮಾಡಿದಿರಲ್ಲ, ಅದೇ ಜಾಗವನ್ನ ಮತ್ತೆ ನೀವು ಆಸ್ಪತ್ರೆ ಕೊಡಕ್ ಸಾಧ್ಯನಾ? ಯಾಕೆ ಈ ರೀತಿ ತಮ್ಮ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದು? ಅದು ಟೌನ್ನಲ್ಲೇ ಆಸ್ಪತ್ರೆ ಮಾಡಬೇಕು ಅಂತ ಇರ್ತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ನಮ್ಮ ಬೈಲ್ನಹಳ್ಳಿಯಲ್ಲಿ ಆಸ್ಪತ್ರೆಯನ್ನ ನಿರ್ಮಾಣ ಮಾಡೋದು ಬಹಳ ಸೂಕ್ತ ಅಂತಕ್ಕಂಥ ಮಾತನ್ನ ಒಂದು ಸಲಹೆಯನ್ನ ಕೂಡ ಕೊಟ್ಟು ಈ ಒಂದು ಕ್ಷೇತ್ರದಲ್ಲಿ ನಮ್ಮೆಲ್ಲರ ಕಣ್ಮಣಿಯಾದ ನಿಖಿಲ್ ಅಣ್ಣನವರು ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ಒಂದು ಖುಷಿಯ ಮಾತಾಗಿದೆ. ಅವರು ಏನು ನಿರ್ದೇಶನ ಕೊಡ್ತಾರೆ ನಮಗೆ, ಅವರು ಯಾವ ರೀತಿ ಏನು ಮೆಂಬರ್ಶಿಪ್ ಮಾಡಬೇಕು ಅಂತಕ್ಕಂಥ ಒಂದು ನಿರ್ದೇಶನವನ್ನು ಕೊಡ್ತಾರೆ, ಅದನ್ನು ನಾವು ತಗೊಂಡು ಪ್ರತಿಯೊಬ್ಬರೂ ಕೂಡ ಪ್ರತಿಯೊಂದು ಹಳ್ಳಿಗೂ ಕೂಡ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ನಮ್ಮ ಪಕ್ಷದ ಒಂದು ಸದಸ್ಯತ್ವ ನೋಂದಣಿಯನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ನಿಖಿಲಣ್ಣನವರು ಈಗ ಡೆಲ್ಲಿಗೆ ಹೋಗಬೇಕಾಗಿದೆ. ಅವರು ನನ್ನ ಕಿವಿನಲ್ಲಿ ಹೇಳಿದ್ರು ಸ್ವಲ್ಪ ಬೇಗ ಮುಗಿಸಿ ಅಂತ. ಹಾಗಾಗಿ ತಮ್ಮೆಲ್ಲರಿಗೂ ಬಂದಿರತಕ್ಕಂಥ ಎಲ್ಲ ನೆಲಮಂಗಲ ಜನತೆಗೆ ನಾನು ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ, ನಮ್ಮ ಈ ಕೃಷ್ಣನವರು ಅವರು ನನ್ನ ಮಾರ್ಗದರ್ಶಕರು. ಒಂದೇ ಒಂದು ಮಾತು ಹೇಳೋದಕ್ಕೆ ಇಷ್ಟ ಬಿಡ್ತಾನೆ. ನಮ್ಮ ಬೈರೇಗೌಡರು ಇದ್ದಾರೆ ಇವತ್ತು ಇಲ್ಲಿ ಬಿಲ್ ಡೈರಿನಲ್ಲಿ ಗೆದ್ದಿರ್ತಕ್ಕಂಥವ್ರು. ಅವ್ರು ಗೆದ್ದೋದಕ್ಕೆ ಕಾರಣ ನಿಜವಾಗ್ಲೂ ನಮ್ಮ ಈ ಕೃಷ್ಣನವರು. ಅವರು MLC ಅವರಾಗಿದ್ದಾಗ ಪ್ರತಿ ಒಂದು ಡೈರಿಗೆ 2-2 ಲಕ್ಷ ರೂಪಾಯಿ ಕಟ್ಟಡವನ್ನ ಕಟ್ಟೋದಕ್ಕೆ, ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಕೊಟ್ಟರು. ಅವರ ಹಾದಿಯಲ್ಲಿ ನಡೆದ ನಾವು ಕೂಡ ಇವತ್ತು ಆಲ್ ಡೈರಿ ಏನಿವತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಇರ್ತಕ್ಕಂಥ ನಮ್ಮ ಅಕ್ಕ ತಂಗಿರು, ತಾಯಂದಿರು ಅದರಲ್ಲಿ ಜೀವನ ಮಾಡ್ತಕ್ಕಂಥ ಹೈನುಗಾರಿಕೆಯನ್ನು ಏನು ಮಾಡಿದರೆ ಅದಕ್ಕೆ ಮೂಲಭೂತರು ಆದಂಥ ನಮ್ಮ ಕೃಷ್ಣಣ್ಣನವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ನೆಲಮಂಗಲ ಕ್ಷೇತ್ರಕ್ಕೆ ಅವ್ರಿಗೂ ಮಾರ್ಗದರ್ಶಕರಾಗಿ ನಮಗೆ ಆಶೀರ್ವಾದವನ್ನು ಮಾಡಬೇಕು. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ, ವೇದಿಕೆಯ ಮೇಲಿರ್ತಕ್ಕಂಥವರಿಗೆ, ವೇದಿಕೆಯ ಕೆಳಗಡೆ ಇರ್ತಕ್ಕಂಥವರಿಗೆ, ಪ್ರತಿಯೊಬ್ಬರಿಗೂ ನಾನು ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.